ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಗುರುಗಳೇ ನಮ್ಮನ್ನು ನೆಮ್ಮದಿಯಾಗಿರೋದಕ್ಕೆ ಯಾರೂ ಸಹ ಬಿಡೋದಿಲ್ಲ. ಒಂದು ಸಮಾಜದಿಂದ ಅಂದರೆ ಹೊರಗಡೆಯಿಂದ ಅಡೆತಡೆಗಳು ಬಂದರೆ ಮತ್ತೊಂದು ಮನೆಯಲ್ಲೇ ಅಡೆತಡೆಗಳು ಶುರುವಾಗುತ್ತೆ. ಮೊದಮೊದಲು ಓಕೆ ಅಂತ ಅಂದೋರು ಕೂಡ ಆ ನಂತರ ಬೆಳೀತಾ ಬೆಳೀತಾ ನಮ್ಮನ್ನು ಬೆಳೆಯೋದಕ್ಕೆ ಬಿಡೋದಿಲ್ಲ. ಯಾಕೆ ಹೀಗೆ ಮಾಡ್ತಾರೆ, ಇದಕ್ಕೆ ಪರಿಹಾರ ಏನು, ಇದರಿಂದ ಹೊರಬರುವಂತಹ ಹಾದಿಯನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಈ ಜನಗಳು ಅಂತ ಏನಿದೆಯೋ ಅಥವಾ ಸಮಾಜ ಅಂತ ಏನಿದೆಯೋ, ಅಕ್ಕಪಕ್ಕದವರು, ಬಂಧು ಬಳಗದವರು, ಸ್ನೇಹಿತರು, ಆತ್ಮೀಯರು, ಹಿತೈಷಿಗಳು, ನಿಮ್ಮ ಸಹೋದ್ಯೋಗಿಗಳು ಎಲ್ಲರನ್ನೂ ತಗೊಳ್ಳಿ. ಇದರಲ್ಲಿ 80-20 ಪ್ರಿನ್ಸಿಪಲ್ ಅಂತ ಕರೀತಾರೆ. ಇದನ್ನು ಚೆನ್ನಾಗಿ ನೀವು ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಯೂರಿಸ್ಕೊಳ್ಳಿ. 80-20 ಪ್ರಿನ್ಸಿಪಲ್ ಅಂದರೆ 80% ಜನ ನಿಮ್ಮನ್ನು ಕಾಲು ಎಳೆದೇ ಎಳಿತಾರೆ, ನಿಮ್ಮನ್ನು ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಬಿಡೋದಿಲ್ಲ. ಯಾವುದೋ ಒಂದು ರೂಪದಲ್ಲಿ ಎಳಿತಾ ಇರ್ತಾರೆ. ಅದು ಹೆಂಡತಿ ಮಕ್ಕಳಿರಬಹುದು, ಅಕ್ಕಪಕ್ಕದ ಮನೆಯವರು ಇರ್ಬೋದು, ಸ್ನೇಹಿತರಿರ್ಬೋದು, ಇಲ್ಲ ಬಂಧು ಬಳಗದವರು, ಇಲ್ಲ ಸಹೋದ್ಯೋಗಿಗಳು, ಇಲ್ಲ ಸಮಾಜ, ಯಾವುದೋ ಒಂದು ರೂಪದಲ್ಲಿ ನಿಮ್ಮನ್ನ ಆಗ ಮಾಡಿ ಹೀಗೆ ಮಾಡಿ ಏನೋ ಮಾಡಿ ನಿಮ್ಮನ್ನ ಎಳೆಯೋದಕ್ಕೆ ಪ್ರಯತ್ನ ಪಡ್ತಾನೆ ಇರುತ್ತೆ. ಇಲ್ಲ ನೀವು ಯಶಸ್ಸು ಗಳಿಸಿ ನೋಡಿ, ನಿಮ್ಮನ್ನ ಕೆಳಗೆ ಬೀಳಿಸೋ ಪ್ರಯತ್ನ ಮಾಡ್ತಾ ಇರುತ್ತೆ. ಯಶಸ್ಸು ಗಳಿಸೋದಕ್ಕೆ ಬಿಡೋದಿಲ್ಲ, ಕಷ್ಟಪಟ್ಟು ಗಳಿಸಿದ್ರೆ ಅಲ್ಲಿ ನೀವು ಉಳ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಅಲ್ಲಿಂದ ಎಳೆಯೋ ಪ್ರಯತ್ನ ಮಾಡ್ತಾನೇ ಇರುತ್ತೆ, ಮಾಡ್ತಾನೇ ಇರುತ್ತೆ, ಮಾಡ್ತಾನೇ ಇರುತ್ತೆ. ಇದು ಸಮಾಜದ ಸ್ಥಿತಿಗತಿ. ಇದನ್ನು 80-20 ಪ್ರಿನ್ಸಿಪಲಲ್ಲಿ ನೀವು ನೋಡಬೇಕು. 80% ಇದೇ ರೀತಿ ನಡೆಯುತ್ತೆ, 20% ಏನಿದೆಯಲ್ಲ ಇಂಥವರು ನಿಮಗೆ ಸಹಾಯ ಮಾಡ್ತಾರೆ, ನಿಮಗೆ ಬೆನ್ನು ತಟ್ತಾರೆ, ಇವರು ನಿಮ್ಮನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇಂಥವರ ಸಾಂಗತ್ಯದಿಂದ ಮಾತ್ರ ನೀವು ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ಸಾಧ್ಯವೇ ಹೊರತು ಈ 80% ಕಡೆ ಏನಾದರೂ ಗಮನ ಕೊಟ್ಟರೆ ಖಂಡಿತವಾಗ್ಲೂ ಯಾರು ಏನೇ ಹೇಳಿದ್ರು ಕೂಡ ಇವರ ಒಂದು ಸ್ವಭಾವಗಳನ್ನು ಖಂಡಿತವಾಗ್ಲೂ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನೀವು ಮಾಡಿದ್ರೂ ಅಂತಾರೆ, ಮಾಡದೇ ಇದ್ರೂ ಅಂತಾರೆ.
ಮಾಡದೇ ಇದ್ರೂ ಅಂದು ಅನ್ನಿಸ್ಕೊಳ್ಳೋದಕ್ಕಿಂತ ಇನ್ನೊಂದು ಸ್ವಲ್ಪ ನಾವು ಪಶ್ಚಾತ್ತಾಪ ಪಡೋದಕ್ಕಿಂತ, ಇನ್ನೂ ಕುಬ್ಜರಾಗೋದಕ್ಕಿಂತ ಮಾಡಿಯೇ ಅನ್ನಿಸ್ಕೊಳ್ಳೋಣ. ಮಾಡಿದ ಮೇಲೆ ನಿಮ್ಮ ಇಷ್ಟ ಬಂದಂಗೆ ಬೇಕಾದ್ರೆ ಹೇಳಿ, ತೊಂದರೆ ಇಲ್ಲ. ಅವರು ಡಂಗೂರ ಹೊಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಹಿಂದಿಲಿ ಒಂದು ಅತ್ಯದ್ಭುತವಾದ ಸೇಯಿಂಗ್ ಇದೆ, ನನ್ನ ಬಹಳ ಬಹಳ ಫೇವ್ರೆಟ್, ಗಾಲಿಕಾ ಜವಾಬ್ ತಾಲಿಸೆ ದೇನಾ ಅಂತ. ಅಂದರೆ ಯಾರು ನಿಮ್ಮನ್ನು ಬೈದಿರ್ತಾರೆ, ಯಾರು ನಿಮ್ಮನ್ನು ಅವಮಾನಿಸಿರ್ತಾರೆ, ಯಾರು ನಿಮ್ಮನ್ನು ಕಾಲೆಳೆದಿರ್ತಾರೆ, ಹೀಯಾಳಿಸಿರ್ತಾರೆ, ಇಂಥವರೇ ಚಪ್ಪಾಳೆ ಹೊಡಿಬೇಕು, ವಿಸಿಲ್ ಹೊಡಿಬೇಕು. ಅವರು ಚಪ್ಪಾಳೆ ಹೊಡೆಯೋಕ್ಕೆ ಕೈ ಬರದೇ ಇದ್ರೂ ಕೂಡ ಮನಸ್ಸು ಚಪ್ಪಾಳೆ ಹೊಡೆಯೋಕ್ಕೆ ಬಯಸ್ತಾ ಇಲ್ಲ, ಆದರೆ ಶರೀರ ಒಡೆದು ಬಿಡ್ಬೇಕು, ಚಪ್ಪಾಳೆ ಹೊಡೆದು ಬಿಡ್ಬೇಕು. ಆ ಮಟ್ಟದಲ್ಲಿ, ಆ ಎತ್ತರದಲ್ಲಿ ಬೆಳೆದು ತೋರಿಸ್ಬೇಕು. ಇದನ್ನ ನಿಜವಾಗ್ಲೂ ಛಲ ಅಂತಾರೆ, ಇದನ್ನ ನಿಜವಾಗ್ಲೂ ಹಠ ಅಂತಾರೆ, ಇದನ್ನ ಯಶಸ್ಸು ಕೀರ್ತಿ ಅಂತಾರೆ, ಇದನ್ನ ಗುರಿ ಸಾಧನೆ ಅಂತ ಕರೀತಾರೆ. ಗಿನ್ನಿಸ್ ರೆಕಾರ್ಡ್, ವರ್ಲ್ಡ್ ರೆಕಾರ್ಡ್ ಮಾಡೋದಕ್ಕಿಂತನೂ ಗಾಲಿಕ ಜವಾಬ್ ತಾಲಿಸೆ ದೇನಾ ಅಂತ ಈ ಒಂದು ಮಾತನ್ನ ನೀವೇನಾದರೂ ಆಳವಾಗಿ ಇಳಿಸ್ಕೊಂಡ್ಬಿಟ್ರೆ ಡೆಫಿನೆಟ್ಲಿ ಬೆಳೆದು ತೋರಿಸ್ತೀರಾ. ಯಾವುದೇ ಅಡೆತಡೆಗಳು ಖಂಡಿತವಾಗ್ಲೂ ಬರೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಹೇಳೋ ವಿಚಾರಗಳನ್ನು ಮನನ ಮಾಡಿ 4-5 ಬಾರಿ ಈ ವಿಡಿಯೋಗಳನ್ನು ನೋಡಿ, ನಿಮಗೆ ಈ ರೀತಿ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ವೈಯಕ್ತಿಕವಾಗಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಅಭಿವೃದ್ಧಿ ಸಮೃದ್ಧಿಗೆ, ನಿಮ್ಮ ಯಶಸ್ಸು ಕೀರ್ತಿಗೆ, ಗುರಿ ಸಾಧನೆಗೆ ಯಾವ ಯಾವ ರೀತಿ ಅಡೆತಡೆಗಳಿದೆ ಅದನ್ನೆಲ್ಲ ಮೆಟ್ಟು ನಿಂತು ತುಳಿದು ಅದರ ಮೇಲೇ ಹೆಜ್ಜೆ ಇಟ್ಟುಕೊಂಡು ಗುರಿ ಮುಟ್ಟುವಂತಹ ಮಾರ್ಗದರ್ಶನವನ್ನು, ನಿರಂತರವಾದ ಮಾರ್ಗದರ್ಶನವನ್ನು ನಿಮಗೆ ಖಂಡಿತವಾಗ್ಲೂ ನೀಡ್ತೀನಿ. ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು ಕೀರ್ತಿಗೂ ಕೂಡ ಹಂತ ಹಂತವಾಗಿ ಮಾರ್ಗದರ್ಶನವನ್ನು ನೀಡ್ತೀನಿ. ಯಾರಿಗೆ ಇನ್ನೂ ಇನ್ಡೆಪ್ತಲ್ಲಿ ನನಗೆ ನಾಲೆಡ್ಜ್ ಬೇಕು, ವೈಯಕ್ತಿಕವಾಗಿ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಪಡ್ಕೊಳ್ಳೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಬೇಕು ಅನ್ನೋರು ಕೂಡ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದರ ಮೂಲ ಹುಡುಕಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ಮಾರ್ಗದರ್ಶನ ನಿರಂತರವಾಗಿ ನಿಮಗಿಲ್ಲಿ ಸಿಕ್ಕುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.